ಸ್ನೇಹಿತರೆ ನಮಸ್ಕಾರ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರುವಂತಹ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಚಾಮರಾಜನಗರದ Congress ನ ಸಂಸದ ಸುನಿಲ್ ಬೋಸ್ ನಡೆದುಕೊಂಡಂಥ ರೀತಿಯ ಬಗ್ಗೆ ಈಗ ಭಾರೀ ಚರ್ಚೆಗಳು ಆಗ್ತಿದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಅದೊಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಆ ಫೋಟೋದಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಜಂಟಿ ನಿರ್ದೇಶಕಿಯ ಹಣೆಗೆ ಕುಂಕುಮವನ್ನು ಇಟ್ಟಿರುವಂಥ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಸುನಿಲ್ ಬೋಸ್ ಅವರು ಕುಂಕುಮವನ್ನು ಇಡುವಂಥ ಸಂದರ್ಭದಲ್ಲಿ ಈ ಮಹಿಳಾ ಅಧಿಕಾರಿಯೂ ಕೂಡ ಆಕೆ ತನ್ನ ಕಣ್ಣನ್ನ ಮುಚ್ಚಿಕೊಂಡು ಆ ಕುಂಕುಮ ಇಡುವಂಥ ಸಂದರ್ಭದಲ್ಲಿ ಈ ಸುನಿಲ್ ಬೋಸ್ಗೆ ಸಹಕರಿಸಿರುವಂತಹ ದೃಶ್ಯವನ್ನ ನೋಡಿದ್ರೆ ಇದು ಯಾಕೋ ಬೇರೆಯೇ ರೀತಿಯಾದಂಥ ವಾಸನೆ ಹೊಡಿತಾ ಇದೆ. ಹೀಗಾಗಿ ಇದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ದೊಡ್ಡ ಚರ್ಚೆಗೂ ಕೂಡ ಕಾರಣ ಆಗಿದೆ. ಎಲ್ಲಿವರೆಗೆ ಹೋಗಿದೆ ಅಂತ ಹೇಳಿದ್ರೆ ಇದು ಈಗಾಗಲೇ ಚುನಾವಣಾ ಅಧಿಕಾರಿಯ ಕಚೇರಿಯನ್ನು ಕೂಡ ತಲುಪಿಯಾಗಿದೆ ಈ ಸುದ್ದಿ. ಹೌದು, ತನಗೆ ಮದುವೆ ಆಗಿಲ್ಲ ಅಂತೇಳಿ ಹೇಳ್ಕೊಂಡಿರುವಂಥ ಸಂಸದರು ಹೀಗೆ ಕುಂಕುಮವನ್ನು ಇಟ್ಟಿದ್ದು ಯಾರಿಗೆ ಮತ್ತು ಯಾಕೆ? ಹಾಗೇನೆ ಕುಂಕುಮವನ್ನು ಇಡಿಸಿಕೊಂಡಂತಹ ಮಹಿಳೆ ನಿಜವಾಗ್ಲೂ ಕೂಡ ಆ ಮಹಿಳೆಗೂ ಮತ್ತು ಸುನಿಲ್ ಬೋಸ್ಗೆ ಇರುವಂಥ ಸಂಬಂಧ ಏನು? ಕೇವಲ ಇವರು ಜನಪ್ರತಿನಿಧಿ, ಆಕೆ ಮಹಿಳಾ ಅಧಿಕಾರಿ ಅಷ್ಟೇನಾ ಅಥವಾ ಬೇರೆ ಏನಾದ್ರೂ ಇದೆಯಾ ಅನ್ನೋದು ಮೊದಲ ಪ್ರಶ್ನೆ ಆಗಿತ್ತು. ಎರಡನೇ ಪ್ರಶ್ನೆ, ಇವರ ಈ ಎಲೆಕ್ಷನ್ ಟೈಮ್ನಲ್ಲಿ ಕೊಟ್ಟಂತಹ ಬಾಂಡ್ ಇರುತ್ತಲ್ವಾ, ಅದು ಕೂಡ ಈಗ ಮತ್ತೊಂದು ಚರ್ಚೆಯ ಕೇಂದ್ರ ಬಿಂದು ಆಗಿದ್ರೆ, ಮೂರನೇ ವಿಚಾರ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಈ ಸುನಿಲ್ ಬೋಸ್ ಅವರ ತಂದೆ ಸಚಿವರು ಕೂಡ ಆಗಿರುವಂತಹ ಈ ಮಹದೇವಪ್ಪನವರು ಕೊಟ್ಟಂತಹ ಶಾಕಿಂಗ್ ಸ್ಟೇಟ್ಮೆಂಟು. ಈ ಮೂರನ್ನು ಕೂಡ ಗಮನಿಸಿದ್ರೆ ಈಗ ಈ ವಿಚಾರದಲ್ಲಿ ಚರ್ಚೆಗಳು ಇಲ್ಲಿಗೆ ನಿಲ್ಲುವಂಥ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾದ್ರೆ ಏನಾಗಿದ್ದು ಘಟನೆ, ಏನಿದ್ರ ಹಿನ್ನೆಲೆ, ಜೊತೆಗೆ ಇದು ಎಲ್ಲಿಗೆ ಹೋಗಿ ತಲುಪಬಹುದು ಅನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಾಮಾನ್ಯವಾಗಿ ಒಂದು ಪದ್ಧತಿ ಅಥವಾ ಒಂದು ಸಂಪ್ರದಾಯ ಅಥವಾ ಒಂದು ನಂಬಿಕೆ ನಮ್ಮಲ್ಲಿ ಇರೋದೇನು ಅಂತ ಹೇಳಿದ್ರೆ, ಅದು ಕೂಡ ಹಿಂದೂ ಧರ್ಮದಲ್ಲಿ ಅಥವಾ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ಇರುವಂಥದ್ದು ಏನು ಅಂತ ಹೇಳಿದ್ರೆ, ನಾವು ಈ ಕಟ್ಕೊಂಡಂಥ ಪತ್ನಿಗೆ ಅಥವಾ ನಾವು ತುಂಬ ಪ್ರೀತಿಸುವಂತಹ ವ್ಯಕ್ತಿಗಳಿಗೆ ಅಥವಾ ನಾವು ನಮಗಿಂತ ಚಿಕ್ಕವರಿಗೆ ಹಣೆಗೆ ಕುಂಕುಮವನ್ನು ಇಡ್ತೇವೆ. ಅದು ಕೂಡ ಯಾವ ಸಂದರ್ಭದಲ್ಲಿ? ಕೆಲವು ಪೂಜೆ ಮತ್ತು ಪುನಸ್ಕಾರಗಳು ಆಗುವಂಥ ಸಂದರ್ಭದಲ್ಲಿ. ಸಾಮಾನ್ಯವಾಗಿ ನಾವು ಅಂದರೆ ಈ ಪುರುಷರು ಹೆಚ್ಚಾಗಿ ಮಹಿಳೆಯರಿಗೆ ಕುಂಕುಮವನ್ನು ಇಡೋದು ಯಾರಿಗೆ ಅಂತೇಳಿ ಕೇಳಿದ್ರೆ ಅದು ನಮ್ಮ ಮನೆಯವರಿಗೆ ಮಾತ್ರ, ಅಥವಾ ನಾವು ಕಟ್ಕೊಂಡವರಿಗೆ ಮಾತ್ರ, ಅಥವಾ ನಮ್ಮ ಹೆಂಡತಿಗೆ ಮಾತ್ರ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ನಾವೆಲ್ಲರೂ ಕೂಡ ನಂಬಿಕೊಂಡು ಬಂದಿರುವಂಥ ಸಂಪ್ರದಾಯ. ಹಾಗಂತ ಮಾತ್ರಕ್ಕೆ ಬೇರೆಯವ್ರಿಗೆ ಇಡಬಾರ್ದಾ ಅಂತೇಳಿ ಕೇಳಿದ್ರೆ 100% ಇಡಬಹುದು, ಅದನ್ನು ಪ್ರಶ್ನಿಸುವಂತಹ ಹಕ್ಕು ಕೂಡ ಯಾರಿಗೂ ಕೂಡ ಇಲ್ಲ. ಆದರೆ ಸಾರ್ವಜನಿಕ ಜೀವನದಲ್ಲಿ ಇರೋರು ಈ ರೀತಿ ಏನಾದರೂ ನಡೆದುಕೊಂಡಾಗ ಪ್ರಶ್ನೆ ಬರೋದು ಸಹಜ ಮತ್ತು ಅದರಲ್ಲಿ ಅನುಮಾನಗಳು ಕೂಡ ಮೂಡೋದು ಸ್ವಾಭಾವಿಕ. ಅದೇ ರೀತಿಯಾದಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಏನು, ಮೊನ್ನೆ ಜುಲೈ 26ನೇ ತಾರೀಕು ಮೂರನೇ ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ಸಹಜವಾಗಿ ಚಾಮುಂಡಿ ಬೆಟ್ಟದಲ್ಲಿ ಜನರ ದೊಡ್ಡ ದಂಡೆ ಇರ್ತದೆ. VIPಗಳು, ಜೊತೆಗೆ ಅಧಿಕಾರಿ ವರ್ಗದವರು, ಹಾಗೇನೆ ಜನಪ್ರತಿನಿಧಿಗಳು ಮತ್ತು ಸೆಲೆಬ್ರಿಟೀಸ್ಗಳು ಇವರೆಲ್ಲರೂ ಕೂಡ ಹೋಗೋದು, ದೇವಿಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿ ಬರುವಂಥದ್ದು, ಅಲ್ಲಿ ಕೊಡುವಂಥ ಪ್ರಸಾದವನ್ನು ಸ್ವೀಕರಿಸಿ ಬರುವಂಥದ್ದು ಸಂಪ್ರದಾಯ. ಇದೇ ರೀತಿ ಏನಾಗಿದೆ, ಮೊನ್ನೆ ಶುಕ್ರವಾರ ಚಾಮರಾಜನಗರದ ನೂತನ ಸಂಸದರು ಕೂಡ ಆಗಿರುವಂಥ ಸುನಿಲ್ ಬೋಸ್ ಅವರು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನು ಕೊಟ್ಟಿರ್ತಾರೆ. ಇದೇ ವೇಳೆ ಚಾಮುಂಡೇಶ್ವರಿ ತಾಯಿಯ ಗರ್ಭಗುಡಿಯಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಜಂಟಿ ನಿರ್ದೇಶಕಿಯಾಗಿರುವಂಥ BK Savita ಅವರು ಅಲ್ಲೇ ಇರ್ತಾರೆ. ಅವರು ಕೂಡ ಇವ್ರ ಜೊತೆನೆ ಬರ್ತಾರೆ, ಇರ್ತಾರೆ. ಪೂಜೆಯೆಲ್ಲ ಆದ ಬಳಿಕ ಯಾವಾಗ ಅರ್ಚಕರು ಆರತಿಯನ್ನು ಕೊಟ್ಬಿಟ್ಟು, ತೀರ್ಥವನ್ನು ಕೊಟ್ಬಿಟ್ಟು ನಂತರ ಕುಂಕುಮವನ್ನು ಕೊಡ್ತಾರೆ. ಕುಂಕುಮವನ್ನು ಕೊಡುವಂಥ ಸಂದರ್ಭದಲ್ಲಿ ಈ ಸುನಿಲ್ ಬೋಸ್ ಅವರು ಮೊದಲಿಗೆ ತನ್ನ ಹಣೆಗೆ ಕುಂಕುಮವನ್ನು ಇಟ್ಕೊಂಡು ನಂತರ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಪ್ರವಾಸೋದ್ಯಮ ಜಂಟಿ ನಿರ್ದೇಶಕಿಯಾಗಿರುವಂತಹ BK Savita ಅವರ ಹಣೆಗೂ ಕೂಡ ಕುಂಕುಮವನ್ನು ಇಟ್ಟೇ ಬಿಡ್ತಾರೆ. ಆ ಸಂದರ್ಭದಲ್ಲಿ ಸವಿತಾ ಕೂಡ ಕಣ್ಣು ಮುಚ್ಚಿಕೊಂಡು ಆ ಕುಂಕುಮವನ್ನು ಇಡಿಸಿಕೊಳ್ತಾರೆ. ಈ ದೃಶ್ಯವನ್ನು ನೋಡಿದವರಿಗೆ ಒಂದು ಕ್ಷಣಕ್ಕೆ ಶಾಕ್ ಆಗ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ ಸಹಜವಾಗಿ ಸಂಸದರ ಬೆಂಬಲಿಗರಿದ್ರು, Congress ನ ಕಾರ್ಯಕರ್ತರಿದ್ರು, ಸ್ನೇಹಿತರಿದ್ರು, ಜೊತೆಗೆ ಅಂಗರಕ್ಷಕರು ಕೂಡ ಇದ್ರು. ಇಷ್ಟು ಜನರ ನಡುವೆಯಲ್ಲೇ ಕುಂಕುಮವನ್ನು ಇಟ್ಟೇ ಬಿಡ್ತಾರೆ ಸುನಿಲ್ ಬೋಸ್ ಅವರು. ಈ ಕುಂಕುಮವನ್ನು ಇಟ್ಟ ಬಳಿಕ ಅರ್ಚಕರು ಸಹಜವಾಗಿ ಪ್ರಸಾದವನ್ನು ಕೂಡ ಕೊಡ್ತಾರೆ. ಪ್ರಸಾದವನ್ನು ಕೊಡುವಂಥ ಸಂದರ್ಭದಲ್ಲಿ BK Savita ಅವರು ತಮ್ಮ ಸೆರಗನ್ನು ಒಡ್ಡಿ ಆ ಪ್ರಸಾದವನ್ನ ಸಂಪ್ರದಾಯಬದ್ಧವಾಗಿ ಸ್ವೀಕರಿಸ್ತಾರೆ. ಆ ಸಂದರ್ಭದಲ್ಲೂ ಕೂಡ ಸುನಿಲ್ ಬೋಸ್ ಅವರು ಆಕೆಗೆ ಸಹಾಯವನ್ನ ಮಾಡ್ತಾರೆ. ಇದೆಲ್ಲವನ್ನು ಕೂಡ ಗಮನಿಸಿದಂತಹ ಒಂದಷ್ಟು ಜನ ಈ ಫೋಟೋಗಳನ್ನು ತೆಗೆದುಬಿಟ್ಟು ನೀಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಹಂಚಿಕೊಳ್ತಾ ಇದ್ದಾರೆ, ವೈರಲ್ ಮಾಡ್ತಾ ಇದ್ದಾರೆ. ಈ ಫೋಟೋಗಳು ಸದ್ಯ ವೈರಲ್ ಆಗ್ತಿದ್ದಾವೆ. ಸಾರ್ವಜನಿಕ ಸ್ಥಳದಲ್ಲಿ ಸಂಸದರೊಬ್ಬರು ಮಹಿಳಾ ಅಧಿಕಾರಿ ಹಣೆಗೆ ಕುಂಕುಮವನ್ನು ಇಟ್ಟಂತ ಸಂಗತಿ ಇದೀಗ ಭಾರಿ ದೊಡ್ಡ ಚರ್ಚೆಯ ಕೇಂದ್ರ ಬಿಂದುವು ಕೂಡ ಆಗಿದೆ. ಜೊತೆಗೆ ಸಹಜವಾಗಿ ಇದರ ಬಗ್ಗೆ ಒಂದಷ್ಟು ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಚರ್ಚೆಗಳು ನಡೀತಾ ಇರ್ತವೆ. ಯಾಕಂತ ಹೇಳಿದ್ರೆ ಚಾಮುಂಡಿ ಬೆಟ್ಟಕ್ಕೆ ಸಂಸದ ಸುನಿಲ್ ಬೋಸ್ ಜೊತೆಗೆ ಪ್ರವಾಸೋದ್ಯಮ ಇಲಾಖೆಯ ನಿರ್ದೇಶಕಿ ಯಾಕೆ ಬಂದರು, ಅವರ ಜೊತೆಗೆ ಇವ್ರು ಯಾಕೆ ಬಂದರು, ಏನು ಇವರ ಸಂಬಂಧ ಅನ್ನೋದು ಮೊದಲ ಪ್ರಶ್ನೆ. ಎರಡನೇದು, ಪೂಜೆ ಸಲ್ಲಿಸುವಂಥ ಸಂದರ್ಭದಲ್ಲಿ ಜೊತೆ ಜೊತೆಯಾಗಿ ನಿಂತಿದ್ರು, ಅಂದರೆ ತುಂಬಾ ಕ್ಲೋಸ್ ಇರೋ ರೀತಿಯೇ ನಿಂತಿದ್ರು. ಹಾಗೇನೆ ಅಲ್ಲಿ ಜೊತೆಗೆ ಬೆಂಬಲಿಗರು ಕೂಡ ಇದ್ದಾರೆ, ಅಷ್ಟು ಜನ ಹಿಂದೆ ಮುಂದೆ ಜನ ಇದ್ದಾರೆ. ಆ ಸಂದರ್ಭದಲ್ಲಿ ಈ ಪ್ರವಾಸೋದ್ಯಮ ಇಲಾಖೆಯ ನಿರ್ದೇಶಕಿ ಸವಿತಾ ಅವರ ಹಣೆಗೆ ಸುನಿಲ್ ಬೋಸ್ ಕುಂಕುಮವನ್ನು ಇಟ್ಟಿದ್ದು, ಇಡುವಂಥ ಸಂದರ್ಭದಲ್ಲಿ ಅವರಿಬ್ಬರ ಕಾನ್ಫಿಡೆನ್ಸು, ಹಾಗೇನೆ ಇಡಿಸಿಕೊಳ್ಳುವಂಥ ಸಂದರ್ಭದಲ್ಲೂ ಕೂಡ ಸವಿತಾ ಅವರ ಕಾನ್ಫಿಡೆನ್ಸು, ಈ ಘಟನೆಯ ವಿಡಿಯೋ ಫೋಟೋಗಳು ಎಲ್ಲ ಕಡೆ ಕೂಡ ವೈರಲ್ ಆಗ್ತಿದ್ದಾವೆ. ರಾಜಕೀಯ ವಲಯದಲ್ಲಂತೂ ಭಾರಿ ಚರ್ಚೆಗಳೇ ಆಗ್ತಿದ್ದಾವೆ.
ಯಾಕೆ ಅಂತೇಳಿ ಕೇಳಿದ್ರೆ, ಇಲ್ಲಿ ಸುನಿಲ್ ಬೋಸ್ ಅವರಿಗೆ ಮದುವೆ ಆಗಿಲ್ಲ ಅನ್ನೋದು ಅಫಿಡವಿಟ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಇಲ್ಲಿ ಅವರು ಚುನಾವಣೆ ಸಂದರ್ಭದಲ್ಲಿ ಸಲ್ಲಿಕೆ ಮಾಡಿರುವಂಥ ಅಫಿಡವಿಟ್ನಲ್ಲಿ ಇಲ್ಲ, ಮದುವೆ ಆಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಹಾಗಿದ್ರೆ ಇಲ್ಲಿ ಸುನಿಲ್ ಬೋಸ್ ಅವರು ಈ ಸವಿತಾ ಅವರ ಹಣೆಗೆ ಕುಂಕುಮವನ್ನ ಹಾಕಿಟ್ರು, ಹೇಗಿಟ್ರು? ಅವರಿವಾಗ ಒಂದು ಸ್ನೇಹಿತೆ ಆಗಿರಬೇಕು ಅಥವಾ ಏನಾದರೂ ಒಂದು ಸಂಬಂಧ ಇರಬೇಕು. ಸಂಬಂಧ ಇರದೇ ಇದ್ರೆ ಯಾಕೆ ಹಣೆಗೆ ಕುಂಕುಮವನ್ನು ಇಟ್ರು ಅನ್ನುವಂಥದ್ದು ಈಗೆಲ್ಲರೂ ಕೂಡ ಕೇಳ್ತಿರುವಂಥ ಪ್ರಶ್ನೆ. ಹಾಗೇನೆ ಸವಿತಾ ಅವರ ಕೊರಳಿನಲ್ಲಿ ತಾಳಿ ಸರ ಇದೆ ಅನ್ನೋದನ್ನ ಗಮನಿಸಬೇಕು. ಈ ತಾಳಿ ಸರವನ್ನು ಹಾಕಿಕೊಂಡಂಥ ಸವಿತಾ ಅವರು ಈ ತಾಳಿಯನ್ನು ಕಟ್ಟಿದ್ಯಾರು? ಹಾಗಾದ್ರೆ ಇಲ್ಲಿ ಸುನಿಲ್ ಬೋಸ್ ಅವರು ಏನಾದರೂ ತಾಳಿಯನ್ನು ಕಟ್ಟಿದ್ದಾರಾ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಇದರ ಜೊತೆಗೆ ಈ ಹಿಂದಿನ ಒಂದಷ್ಟು ಘಟನೆಗಳ ಬಗ್ಗೆನೂ ಕೂಡ ಈಗ ಚರ್ಚೆಗಳು ಆಗ್ತಿದ್ದಾವೆ. ಅಂದ್ರೆ ಈ ಸುನಿಲ್ ಬೋಸ್ ಅವರ ಮೇಲೆ ಬಂದಿದ್ದಂತಹ ಆರೋಪಗಳ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದ್ದಾವೆ. At the same time BJP ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳೋದಕ್ಕೆ ಈಗಾಗಲೇ ತೀರ್ಮಾನಿಸಿದೆ. ಅದಕ್ಕೆ ಪೂರಕವಾದಂತಹ ಒಂದಷ್ಟು ತೀರ್ಮಾನವನ್ನು ತೆಗೆದುಕೊಂಡು ಚುನಾವಣಾ ಆಯೋಗಕ್ಕೆ ಅಫಿಡವಿಟ್ ಅನ್ನು ಸಲ್ಲಿಸಿದಂತಹ ಅಫಿಡವಿಟ್ ಅನ್ನ ಮತ್ತು ಅಲ್ಲಿ ಉಲ್ಲೇಖ ಮಾಡಿರೋದನ್ನ ಹೆಂಡತಿ ಮತ್ತು ಮಕ್ಕಳು ಹಾಗೂ ಹಿಂದೂ ಅವಿಭಕ್ತ ಕುಟುಂಬದ ಬಗ್ಗೆ ನಿಖರವಾದಂತಹ ಮಾಹಿತಿಯನ್ನು ನೀಡಿರಲಿಲ್ಲ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಮಗೆ ಮದುವೆ ಆಗಿಲ್ಲ ಅಂತೇಳಿ ಸುನಿಲ್ ಬೋಸ್ ಅಫಿಡವಿಟ್ ಅನ್ನು ಕೊಟ್ಟಿದ್ದಾರೆ. ಸುನಿಲ್ ಬೋಸ್ ತಮ್ಮ ವೈವಾಹಿಕ ಜೀವನವನ್ನು ಮರೆಮಾಚಿದ್ದು, ಇದಕ್ಕೆ ಪ್ರತಿಯಾಗಿ ಚಾಮರಾಜನಗರ ಬಿಜೆಪಿ ಚುನಾವಣಾ ಆಯೋಗಕ್ಕೆ ದೂರನ್ನು ಕೂಡ ನೀಡಿತ್ತು. ಈ ಹಿಂದೆ ಕೂಡ ದೂರನ್ನು ನೀಡಿತ್ತು. ಸುನೀಲ್ ಅವರು MK Savita ಅವರನ್ನ ಮದುವೆ ಆಗಿದ್ದು 6 ವರ್ಷದ ಹೆಣ್ಣು ಮಗುವಿದೆ ಅನ್ನುವಂಥದ್ದು ಈಗ ಹೊಸ ಚರ್ಚೆಯ ಕೇಂದ್ರಬಿಂದು ಆಗಿದೆ. ಈ ನಡುವೆ ಇಲ್ಲಿ ರಾಜಕೀಯ ಪರ ವಿರೋಧ ಮತ್ತು ಬೇರೆ ಬೇರೆ ಆಯಾಮದಲ್ಲಿ ಚರ್ಚೆಗಳು ಆಗ್ತಿರುವಂಥ ಸಂದರ್ಭದಲ್ಲಿ ಸುನಿಲ್ ಬೋಸ್ ಅವರ ತಂದೆ ಸಚಿವರು ಕೂಡ ಆಗಿರುವಂತಹ ಮಹದೇವಪ್ಪನವರು ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಡ್ತಾರೆ. ದಾವಣಗೆರೆಯಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ನನ್ನ ಮಗ ಸಂಸದ ಸುನಿಲ್ ಬೋಸು ಮಹಿಳಾ KAS ಅಧಿಕಾರಿಯ ಹಣೆಗೆ ಕುಂಕುಮವನ್ನು ಇಟ್ಟಿದ್ದಾರೆ, ಇದರಲ್ಲಿ ಸಮಸ್ಯೆ ಏನಿದೆ, ತಪ್ಪು ಏನಿದೆ, what is the problem ಅಂತ ಹೇಳ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆಗಿರುವಂತಹ HC Mahadevappa ಪ್ರಶ್ನೆಯನ್ನ ಮಾಡಿದ್ದಾರೆ. ಅಲ್ಲಿಗೆ ಇವರ ಮಗ ಸಮಾಜದಲ್ಲಿ ನೀಟಾಗಿ ಕಲ್ಯಾಣವನ್ನು ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆಯು ಕೂಡ ಮೂಡುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ಮಹದೇವಪ್ಪನವರು ಕೇಳಿದ್ದು ಸರಿನೇ, ಅಲ್ಲೊಬ್ಬ ಮಹಿಳಾ ಅಧಿಕಾರಿ ಹಣೆಗೆ ಕುಂಕುಮವನ್ನು ಇಟ್ಟಿದ್ದಾನೆ ನನ್ನ ಮಗ, ಅದರಲ್ಲಿ ತಪ್ಪೇನಿದೆ ಅನ್ನುವಂಥದ್ದು ಇವರ ಅಭಿಪ್ರಾಯ. ಬಟ್ ಇಲ್ಲಿ ತಪ್ಪು ಅದಲ್ಲ ಸರ್, ಇಲ್ಲಿ ತಪ್ಪಿರುವಂಥದ್ದು ಇಲ್ಲಿ ಏನೋ ಮಿಸ್ ಹೊಡಿತಿದೆ ಅನ್ನುವಂಥದ್ದು. ಏನು ಈಗ ಸುನಿಲ್ ಬೋಸ್ ಅವರು ನೀವೇ ಕೊಟ್ಟಿರುವಂಥ ಅಪ್ಪ ಮಗ ನೀವುಗಳೇ ಸಲ್ಲಿಕೆ ಮಾಡಿರುವಂಥ ಅಫಿಡವಿಟ್ನ ಪ್ರಕಾರ ಸುನಿಲ್ ಬೋಸ್ಗೆ ಮದುವೆ ಆಗಿಲ್ಲ, ಸರಿ. ಹಾಗಾದರೆ ಈ MK ಸವಿತಾಗೂ ಮತ್ತು ಸುನಿಲ್ ಬೋಸ್ಗೂ ಇರುವಂಥ ಸಂಬಂಧ ಏನು ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ ಒಂದು. ಎರಡನೇದು, MK Savita ಅವರಿಗೆ ಮದುವೆ ಆಗಿದ್ರೆ ಅವರ ಪತಿ ಬರಬೇಕಾಗಿತ್ತು, ಅವರ ಪತಿ ಈ ಹಣೆಗೆ ಕುಂಕುಮವನ್ನು ಇಡಬೇಕಾಗಿತ್ತು. ಬಟ್ ಇಲ್ಲಿ ಸುನಿಲ್ ಬೋಸ್ ಅವರು ಹಣೆಗೆ ಕುಂಕುಮವನ್ನು ಇಟ್ಟಿದ್ದು ಯಾಕೆ ಅನ್ನುವಂಥದ್ದು. ಜೊತೆಗೆ ಹಣೆಗೆ ಕುಂಕುಮವನ್ನು ಇಡುವ ಸಂದರ್ಭದಲ್ಲಿ ಆ ಸವಿತಾ ಅವರ ಎಕ್ಸ್ಪ್ರೆಷನ್ಸು ಅಥವಾ ಅವರ ಬಾಡಿ ಲ್ಯಾಂಗ್ವೇಜನ್ನು ಗಮನಿಸಿದ್ರೆ ಒಬ್ಬ ಪತಿ ಅಥವಾ ಒಬ್ಬ ಇವ್ರಿಗಿಂತ ಗೌರವಪ್ರಾಯದಲ್ಲಿ ಅಥವಾ ಅಣ್ಣನೋ ಇನ್ನೊಬ್ರು ಯಾರಾದರೂ ಇಡುವಂಥದ್ದು ಆ ರೀತಿ ಇತ್ತು ಎಕ್ಸ್ಪ್ರೆಷನ್ಸ್. ಬಟ್ ಇಲ್ಲಿ ಏನು ಅಣ್ಣನ ಹಾಗಾದರೆ? ಅಲ್ಲ, ಹಾಗಾದರೆ ಸ್ನೇಹಿತನ, ಪತಿನ, ಏನು ಅನ್ನೋದು ಕ್ಲಿಯರ್ ಆಗಬೇಕಲ್ವಾ? ಯಾಕಂತ ಹೇಳಿದ್ರೆ ಸುನಿಲ್ ಬೋಸ್ ಈಗ ಸಾರ್ವಜನಿಕ ಜೀವನದಲ್ಲಿದ್ದಾರೆ. ಹೀಗಾಗಿ ಈ ವಿಚಾರದ ಬಗ್ಗೆ ಸಹಜವಾಗಿ ಚರ್ಚೆಗಳು ಆಗೋದು ಸ್ವಾಭಾವಿಕ. ಅದ್ರ ಬಗ್ಗೆ ಈಗ ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನ ಸ್ವತಃ ಸುನಿಲ್ ಬೋಸ್ ಅವರೇ ಕೊಡಬೇಕು. ಇನ್ನು ಚುನಾವಣಾ ಆಯೋಗಕ್ಕೆ ಈ ಬಗ್ಗೆ ದೂರು ಬೇರೆ ಹೋಗಿರೋದ್ರಿಂದ ಸಹಜವಾಗಿ ಇದ್ರ ಬಗ್ಗೆ ಇನ್ನು ಮುಂದೆ ತನಿಖೆ ಆಗುತ್ತಾ ಏನಿದು ಅನ್ನುವಂಥದ್ದು ಈಗ ಇರುವಂಥ ಪ್ರಶ್ನೆ. ಇದರ ಜೊತೆಗೆ ಜನರು ಕೂಡ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಏನಿದು ಸರ್, ಏನು ನಿಮ್ಮಿಬ್ಬರ ಸಂಬಂಧ ಏನು ಅನ್ನೋದನ್ನು ಕೂಡ ಬಿಜೆಪಿಯ ಸದಸ್ಯರು, ಜನರು ಕೂಡ ಕೇಳ್ತಿದ್ದಾರೆ. ಹೀಗಾಗಿ ಸಾರ್ವಜನಿಕರ ಮುಂದೆ ಓರ್ವ ಮಹಿಳಾ ಅಧಿಕಾರಿಗೆ ಕುಂಕುಮವನ್ನು ಇಟ್ಟಿರೋದು ಸಾಮಾಜಿಕ ಜಾಲತಾಣದಲ್ಲಿ ಪರವಿರೋಧ ಚರ್ಚೆಗೆ ಗ್ರಾಸವಾಗಿದ್ರು ಇದೊಂದು ಕಾಮನ್ ಅಂತಾರೆ ಅವರ ತಂದೆ. ಬಟ್ ಏನೇ ಇದ್ರೂ ಕೂಡ ಇದು ಏನು, ಇವರಿಬ್ಬರ ಸಂಬಂಧ ಏನು ಅನ್ನೋದು ಬೇಗ ಗೊತ್ತಾಗ್ಲಿ ಅನ್ನೋದು ಎಲ್ಲರ ಒತ್ತಾಯ ಅಂತಲೇ ಹೇಳ್ಬೋದು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.